ಸ್ನೇಹಿತರೆ, ಇಂದು ನಾವು ದೇವರ ಅದ್ಭುತ ಮತ್ತು ಗಂಭೀರವಾದಂಥ ಕಾರ್ಯಗಳಲ್ಲಿ ಒಂದಾದಂಥ ನೋಹನ ಕಥೆಯನ್ನು ಕೇಳೋಣ ಬನ್ನಿ. ಈ ಕತೆ ದೇವರ ನ್ಯಾಯ, ಕೃಪೆ ಮತ್ತು ವಿಧೇಯತೆಯ ಶಕ್ತಿಯನ್ನು ನಮಗೆ ತಿಳಿಯಪಡಿಸುತ್ತೆ. ಭೂಲೋಕದವರು ದೇವರ ದೃಷ್ಟಿಯಲ್ಲಿ ಕೆಟ್ಟು ಹೋಗಿದ್ರು. ಭೂಮಿಯು ಬಲಾತ್ಕಾರದಿಂದ ತುಂಬಿ ಹೋಗಿರುತ್ತೆ. ದೇವರು ಭೂಮಿಯನ್ನು ನೋಡಲಾಗಿ ಅದು ಕೆಟ್ಟು ಹೋಗಿರುತ್ತೆ. ಮನುಷ್ಯರೆಲ್ಲರೂ ಭೂಮಿಯ ಮೇಲೆ ತಮ್ಮ ತಮ್ಮ ಮಾರ್ಗವನ್ನು ಕೆಡಿಸ್ಕೊಂಡಿರ್ತಾರೆ. ಆದರೆ ಎಲ್ಲರ ಮಧ್ಯೆ ಒಬ್ಬನು ದೇವರ ಮುಂದೆ ನೀತಿವಂತನಾಗಿರ್ತಾನೆ. ಆತನೇ ನೋಹನು. ಅವನು ದೇವರಿಗೆ ಭಯಪಟ್ಟು ಸದಾ ನಿಷ್ಠೆಯಿಂದ ನಡೆದುಕೊಂಡಿರ್ತಾನೆ. ಒಂದು ದಿನ ದೇವರು ನೋಹನಿಗೆ, ಮನುಷ್ಯರೆಲ್ಲರ ಅಂತ್ಯವು ನನ್ನ ಮುಂದೆ ಬಂತು, ಭೂಮಿ ಬಲಾತ್ಕಾರದಿಂದ ತುಂಬಿದೆ, ಇಗೋ ನಾನು ಭೂಮಿಯನ್ನ ನಾಶ ಮಾಡ್ತೇನೆ. ನೀನು ಗೋಫೇರ್ ಮರದಿಂದ ನಾವೆಯನ್ನ ಸಿದ್ಧಪಡಿಸಿಕೊಂಡು ತಿನ್ನತಕ್ಕ ಆಹಾರವನ್ನೆಲ್ಲ ನಿನ್ನ ಕೂಡ ತೆಗೆದುಕೊಂಡು ನಿನ್ನ ಬಳಿಯಲ್ಲಿ ಕೂಡಿಸಿಕೊ. ದೇವರು ಅಪ್ಪಣೆ ಕೊಟ್ಟ ಪ್ರಕಾರವೇ ನೋಹನು ಮಾಡ್ತಾನೆ. Noah ಮತ್ತು ಅವನ ಕುಟುಂಬ ನಾವೆಯನ್ನ ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ಜನರು ಅವನನ್ನ ನೋಡಿ ಪರಿಹಾಸ್ಯ ಮಾಡ್ತಾರೆ. ಮಳೆ ಬರುತ್ತದೆಯಾ Noah, ನೀನು ಹುಚ್ಚನಾಗಿದ್ದೀಯಾ ಅಂಥೇಳಿ ಅವರೆಲ್ಲರೂ ಆತನನ್ನ ಪರಿಹಾಸ್ಯ ಮಾಡ್ತಾರೆ. ಆದರೆ ನೋಹನು ದೇವರ ಮಾತನ್ನ ನಂಬಿ ನಾವೆಯನ್ನು ಕಟ್ಟುವ ಕೆಲಸವನ್ನ ಮುಂದುವರಿಸ್ತಾನೆ. ದೇವರ ಆಜ್ಞೆಯಂತೆ ನಾವೇ ಸಿದ್ಧ ಆಗುತ್ತೆ. ದೇವರು ಆಜ್ಞಾಪಿಸಿದಂತೆ ಪ್ರಾಣಿಗಳು ಜೋಡಿ ಜೋಡಿಯಾಗಿ ಬಂದು ನಾವೆಯೊಳಕ್ಕೆ ಸೇರ್ಕೊಳ್ತವೆ. ಆಮೇಲೆ ದೇವರು ಸ್ವತಃ ನಾವೆಯ ಬಾಗಿಲನ್ನ ಮುಚ್ಚುತ್ತಾರೆ. ಮಹಾಜಲಪ್ರಳಯ ಪ್ರಾರಂಭವಾಗುತ್ತೆ. ಆಕಾಶದ ಕಿಟಿಕಿಗಳು ತೆರೆಯಲ್ಪಡ್ತವೆ. ಭೂಮಿಯಲ್ಲಿರುವ ಬುಗ್ಗೆಗಳು ಒಡೆದು ಹೋಗ್ತವೆ. ಭೂಮಿ ಮೇಲೆ ಮಳೆ ಸುರಿಯಲು ಪ್ರಾರಂಭ ಮಾಡುತ್ತೆ. 40 ದಿನ ಹಗಲು ರಾತ್ರಿ ಭೂಮಿಯ ಮೇಲೆ ಮಳೆ ಸುರಿಯುತ್ತೆ. ನೀರು ಹೆಚ್ಚುತ್ತಾ ಬರುತ್ತೆ. ನಾವೆಯು ನೀರಿನ ಮೇಲೆ ತೇಲತೊಡಗುತ್ತೆ. ಬೆಟ್ಟಗಳು ಮುಚ್ಚಿ ಹೋಗ್ತವೆ. ಜನರು ಭಯದಿಂದ ಕೂಗ್ಲಿಕ್ಕೆ, ತಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳಿಕ್ಕೆ ಹೋರಾಟ ಮಾಡ್ತಾರೆ. ಅಷ್ಟರಲ್ಲಿ ದೇವರ ನ್ಯಾಯ ತೀರ್ಪು ಭೂಮಿಯ ಮೇಲೆ ಬಂದಿರುತ್ತೆ. ಭೂಮಿಯ ಮೇಲೆ ಜೀವವಿದ್ದ ಎಲ್ಲವೂ ಸರ್ವನಾಶ ಆಗಿ ಹೋಗುತ್ತೆ.
ಆದರೆ ನೋಹನು ನಾವೇ ದೇವರ ಕೃಪೆಯಲ್ಲಿ ಸುರಕ್ಷಿತವಾಗಿರುತ್ತೆ. ಅವನ ಕುಟುಂಬ ಮತ್ತು ಎಲ್ಲ ಪ್ರಾಣಿಗಳು ದೇವರ ಆಶ್ರಯದಲ್ಲಿ ಬದುಕುಳಿತವೆ. ನೀರು 150 ದಿನಗಳು ಭೂಮಿಯ ಮೇಲೆ ಪ್ರಬಲವಾಗಿರುತ್ತೆ. ದೇವರು ನೋಹನನ್ನು, ಆತನ ಕುಟುಂಬವನ್ನು ಮರೆಯಲಿಲ್ಲ. ಅವನಿಗೆ ಕೃಪೆಯನ್ನು ತೋರಿಸಿದ್ರು, ಜೀವವನ್ನು ಉಳಿಸಿದ್ರು. ಸ್ನೇಹಿತರೆ, ಈ ಕತೆ ನಮಗೆ ಒಂದು ಅಮೂಲ್ಯವಾದ ಪಾಠವನ್ನು ತೋರಿಸಿಕೊಡುತ್ತೆ. ನಾವು ದೇವರ ಮಾತಿಗೆ ವಿಧೇಯರಾಗಿರುವಾಗ ಯಾವ ಪ್ರಳಯದಲ್ಲಾದರೂ ದೇವರು ನಮ್ಮನ್ನು ಸಂರಕ್ಷಿಸ್ತಾನೆ. ನೋಹನ ನೌಕೆಯ ಕತೆ ನಮಗೆ ದೇವರ ಕೃಪೆ, ಪ್ರೀತಿ ಮತ್ತು ನ್ಯಾಯವನ್ನು ನೆನಪಿಗೆ ತರುತ್ತೆ. ಸ್ನೇಹಿತರೆ, ದೇವರ ಮಾತಿಗೆ ವಿಧೇಯರಾಗಿರುವಾಗ ನಮ್ಮ ಜೀವಮಾನದಲ್ಲೆಲ್ಲ ಆತನು ಅದ್ಭುತಗಳನ್ನು ನಡೆಸ್ತಾನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.